ಅವರು ನಮ್ಮ ಲೀಡ್ರ್ ಅಲ್ವಾ, ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಅವರು ಕೇಳೋದ್ರಲ್ಲಿ ತಪ್ಪೇನಿದೆ?
ಸರ್, ಈಗ ನಿನ್ನೆ K H
ನೋ ರಾಂಗ್ ಇನ್ it.
ಅಲ್ಲ, ಏನಕ್ಕೆ ಕೇಳಬೇಕು ಅಂತ ಸರ್?
ಮುನಿಯಪ್ಪನವರು ಪರಮೇಶ್ವರ್ ಅವರಾದರೂ ನನಗೆ ಒಪ್ಪಿಗೆ ಅಂತ ಅಂತ ಇದ್ದಾರೆ.
ಇವಾಗ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ, ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತಾ ಇದೆ?
ಆದವಾಗ ಅವ್ರು ಹೇಳ್ತಾ ಇರೋದು, ಎಲ್ಲರೂ ಹೇಳ್ತಾ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ತೆಗೆದು ನಮ್ಗೆ ಕೊಡ್ರಿ ಅಂತ ಯಾರೂ ಕ್ಲೈಮ್ ಮಾಡ್ತಾ ಇಲ್ಲ. ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ, ತಪ್ಪೇನಿದೆ ಅದರಲ್ಲಿ?
ಸಿದ್ದರಾಮಯ್ಯನವರು ಸಿ ಎಂ ಆಗಿರ್ಬೇಕು ಅಂತ ತಾವೇನಾದ್ರು ಒತ್ತಾಯ ಏನಾದ್ರು ಮಾಡ್ತೀರಾ?
ರೀಶಫಲ್ ಅಂತ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ. ಈ ರಾಜ್ಯದಲ್ಲಿರುವಂಥ ಎಲ್ಲ ಮುಖ್ಯಮಂತ್ರಿಗಳು ಮೂವತ್ತ್ಮೂರು ಜನ ನಮ್ಮ ಮಂತ್ರಿಗಳಿದ್ದಾರೆ. ಅದು discretionary of chief minister and high command. High command ಏನು ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅಂತ ನಾನು ಸುಧಾಕರ್ ಎಲ್ಲ ಇದ್ದೀವಿ, ನಾವು ಬದ್ಧರಾಗಿರ್ತೀವಿ. ಹೈಕಮಾಂಡ್ ಯಾವುದೇ ತೀರ್ಮಾನ ತಗೊಂಡ್ರು, ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನ ತಗೊಂಡ್ರು ನಾವು ಆ ತೀರ್ಮಾನವನ್ನು ಒಪ್ಕೋತೀವಿ.
ನಾಯಕತ್ವ ಬದಲಾವಣೆ ಕೂಡ ಆಗುತ್ತೆ ರಾಜ್ಯದಲ್ಲಿ ಅಂತ
ಸರ್, ದಸರಾ ಟೈಮಲ್ಲಿ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ರು ಸರ್. ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರು
ಯಾವತ್ತೂ ಅವರು ನಾನೇ ಸಿ ಎಮ್ ಅಂತ ಹೇಳಿ ಲಾಸ್ಟಲ್ಲಿ ಹೇಳೇ ಇರ್ತಾರೆ, ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ. ಅಂತ ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ, ನನ್ನ ಜೊತೆಗೊಂಡಂತೆ, ಸುಧಾಕರ್ ಸಾಹೇಬ್ರ ಜೊತೆಗೊಂಡಂತೆ, ಡಿ ಸಿ ಎಮ್ ಜೊತೆಗೊಂಡಂತೆ, ಮುಕ್ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅಂತಲೇ ಚೀಫ್ ಮಿನಿಸ್ಟರ್ ಹೇಳಿರೋದು.
ಸರ್.
ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ನಾವು ಮಾಡೋದು.
ಸರ್, ಈಗ ಮತ್ತೊಂದು ವಿಚಾರ ಬರ್ತಿದೆ ಸರ್, ದಲಿತ
ಸರ್, ಈಗ
ದಲಿತ ಸಿ ಎಂ ವಿಚಾರ ಒಂದು ಬರ್ತಾ ಇದೆ.
ಸಿ ಎಂ ಮುನ್ನೆಲೆಗೆ ಬರ್ತಾ ಇದೆ ಸರ್.
ಹಾಗೆ ಪರಮೇಶ್ವರ್ ಅವರು ಕೂಡ ಮಾತಾಡಿದ್ರು.
ನೋಡಿ, ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ, ತಪ್ಪೇನಿದೆ ಕೇಳೋದ್ರಲ್ಲಿ?
ಖಾಲಿ ಇದೆಯಾ ಅಂತ.
ಎಲ್ಲರೂ ಎಲ್ಲರೂ ಪ್ರಸ್ತುತ ಖಾಲಿ ಇಲ್ಲ, ಅದು ಸತ್ಯ. ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ, ಯಾರೇ ಕ್ಲೈಮ್ ಮಾಡೋದು ತಪ್ಪಿಲ್ಲ.
ಸರ್. ಎಲ್ಲ ಸರ್ ಇಲ್ಲ ನೋಡಿ ಸರ್.
ಅದರಲ್ಲಿ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ, ಬ್ಯಾಕ್ವರ್ಡ್ಸ್ ಆಗಲಿ, ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಹಕ್ಕಿದೆ. ಬಟ್ ಏನೇ ತೀರ್ಮಾನಗಳಾದ್ರೂ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರಿದ್ದಾರೆ, ರಾಹುಲ್ ಗಾಂಧಿ ಸಾಹೇಬ್ರಿದ್ದಾರೆ, ನಮ್ಮ ವೇಣುಗೋಪಾಲ್ ಸರ್ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳನ್ನ ಕುಂಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರೀಶಫಲ್ ಆಗಲಿ, ಈ ರಾಜ್ಯದ ನಾಯಕತ್ವ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್.
ಸರ್, ಇಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್.
ಖರ್ಗೆ ಸಾಹೇಬ್ರು ಅವಾಗ ಅವಾಗ ಹೈಕಮಾಂಡ್ ಅಂದ್ಬಿಡ್ತಾರೆ.
ಯಾಕೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೇವಲ್ಲ ಕಳೆದ ವಾರ, ತಪ್ಪೇನೈತೆ?
ಅಲ್ಲ, ಈಗ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ,
ಏ ತಪ್ಪೇನೈತೆ? ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು, ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು, ನಾನು ಲಾಸ್ಟ್ ವೀಕ್ ಹೋಗಿದ್ದೆ, ತಪ್ಪೇನಿದೆ? ನಮ್ಮದು ಕೆಲಸಗಳಿರ್ತವೆ, ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ, ನಮ್ದು ಏನೇನು ಡೆಲ್ಲಿ
ಅಲ್ಲ ಅವ್ರು ಆಸ್ಪಿರೆಂಟ್ ಅಲ್ವಾ ಸರ್ ಅವರು?
ಸರ್,
ಸರ್ ಅಧಿಕಾರ
ಹೋಗ್ಬಾರ್ದು ಅಂತ ಏನಿಲ್ವಲ್ಲ.
ನೀವುಗಳೇನಾದ್ರು ತ್ಯಾ
ಸರ್ ಅಧಿಕಾರ ಹಂಚಿಕೆ ಮಾತುಕತೆ ಏನಾದ್ರು ಆಗಿದೆ ಸರ್ ಮೊದಲೇನಾದ್ರು?
ನಮ್ಗೆ ಗೊತ್ತಿಲ್ಲ ರೀ ಅದೆಲ್ಲ. ಇದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಗೊತ್ತು ಏನು ತೀರ್ಮಾನ ಮಾಡಬೇಕು, ಏನು ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಕೇಳಬೇಕು, ನಮಗೆ
ಅಲ್ಲ ಸರ್, ಈಗ ಎರಡು ಅಲ್ಲ ಸರ್ ಎರಡೂವರೆ
ಪ್ರತಿ ಸಾರಿ ಸರ್ ಪ್ರತಿ
ಗೊತ್ತಿಲ್ಲ.
ವರ್ಷ ಆದ್ಮೇಲೆ ಸಚಿವರು ರಾಜೀನಾಮೆ ಕೊಡೋಕೆ ತಯಾರಿದೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸಾರಿನೂ ಸಿ ಎಂ ಬದಲಾವಣೆ ಸಂದರ್ಭ ದಲಿತ ಸಿ ಎಂ ವಿಚಾರ ಬರುತ್ತಲ್ಲ ಸರ್.
ಈಗ ಅದಕ್ಕೆ
ಅದೇ ಹೇಳ್ತಾ ಇದ್ದೀನಲ್ಲ, ದಲಿತ ಸಿ ಎಂ ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ? ಹಕ್ಕು ಮನ್ಯ ಮಾಡೋದ್ರಲ್ಲಿ ಏನು ತಪ್ಪಿದೆ?
ಅಲ್ಲ ಸರ್, ಅದು ಸಿದ್ದರಾಮಯ್ಯನವರ ಅಲ್ಲ ಸಿದ್ ಸರ್ ಸಿದ್ದರಾಮಯ್ಯನವ್ರ
ದಲಿತರು ಕೇಳೋಕ್ಕೂ ಹಕ್ಕಿದೆ, ಎಲ್ಲರೂ ಕೇಳೋಕ್ಕೂ ಹಕ್ಕಿದೆ. ಡೆಮಾಕ್ರ
ಈ ಟೈಮಲ್ಲಿ
ಬದಲಾವಣೆ ವಿಚಾರ ಬಂದಾಗ ಯಾಕೆ
ನೋಡ್ರಿ, ಆಂತರಿಕ
ಕೇಳೋವಂಥದ್ದು
ಬರುತ್ತೆ ಅಂತ.
ಪ್ರಜಾಪ್ರಭುತ್ವ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗಬೇಕು ಅಂತ, ಇನ್ನೊಂದು ಮತ್ತೊಂದು ಆಗಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನು ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವವನ್ನು ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ.
ಸರ್
ಅಲ್ಲ sir, sir V
ನಮ್ಮದೇನು ನಾವು puppets B J ಪಿಯವ್ರ ಥರ ನಮ್ಮ ಪಕ್ಷ ಅಲ್ಲ. ನಮ್ಮ ಪ ಬಿ ಜೆ ಪಿಯವರು they are puppets, ಅವರು ಏನು ಹೇಳ್ತಾರೆ ಅದನ್ನ ಮಾಡೋದು.
ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ಸರ್, ಈಗ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬಟ್ ನಮ್ಮ ನಮ್ಮ ಪಕ್ಷದಲ್ಲಿ ನಮ್ಮ
ಸಾಕು.
ಸಾಕಲ್ಲ, ಅಲ್ಲಿ ಮಾಡೋಣ, ನಾನು ಮಾತಾಡೋಣ.
ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ.
ಅಲ್ಲ, ಕೆ ಎಚ್ ಮುನಿಯಪ್ಪ ಅವ್ರದ್ದು ಯಾಕೆ ಸರ್ ಹೆಸರು ಇದು ಇದ್ದಕ್ಕಿದ್ದಂಗೆ ಬಂದ್ಬಿಡುತ್ತೆ.
ಪರಮೇಶ್ವರ್ ಅವರು ಕೆ ಎಚ್ ಮುನಿಯಪ್ಪ ಅವರು ಸಿ ಎಂ ಆದ್ರೆ ನಾನು ಸ್ವಾಗತ ಮಾಡ್ತೀನಿ
ಯಾಕೆ
ಕೆ ಎಚ್ ಮುನಿಯಪ್ಪ ಅವರು
ಅಂತ.
ತಪ್ಪೇನಿದೆ? ಕೆ ಎಚ್ ಮುನಿಯಪ್ಪ ಅವರು ನಮ್ಮ ಲೀಡರ್ ಅಲ್ವಾ? ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಅವರು ಕೇಳೋದ್ರಲ್ಲಿ ತಪ್ಪೇನಿದೆ?
ಸರ್, ಈಗ ನಿನ್ನೆ ಕೆ ಎಚ್
ನೋ ರಾಂಗ್ ಇನ್ it.
ಅಲ್ಲ, ಏನು ಕೇಳಬೇಕು ಅಂತ ಸರ್?
ಮುನಿಯಪ್ಪನವರು ಪರಮೇಶ್ವರ್ ಅವರಾದರೂ ನನಗೆ ಒಪ್ಪಿಗೆ ಅಂತ ಅಂತ ಇದ್ದಾರೆ.
ಇವಾಗ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ, ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತಾ ಇದೆ?
ಆದವಾಗ ಅವ್ರು ಹೇಳ್ತಾ ಇರೋದು, ಎಲ್ಲರೂ ಹೇಳ್ತಾ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ತೆಗೆದು ನಮ್ಗೆ ಕೊಡ್ರಿ ಅಂತ ಯಾರೂ ಕ್ಲೈಮ್ ಮಾಡ್ತಾ ಇಲ್ಲ. ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ತಪ್ಪೇನಿದೆ ಅದರಲ್ಲಿ?
ಸಿದ್ದರಾಮಯ್ಯನವರು ಸಿ ಎಂ ಆಗಿರ್ಬೇಕು ಅಂತ ತಾವೇನಾದ್ರು ಒತ್ತಾಯ ಏನಾದ್ರು ಮಾಡ್ತೀರಾ ಸರ್?
ಯಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಐದು ವರ್ಷ ಏನಾದ್ರು?
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾ, ಇನ್ನೋರು ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ದಲಿತ ಸಮಾವೇಶಕ್ಕೆ ಸ- ಸಿದ್ಧತೆ
ಬಲಗೈ ಬಂಟ್ರ ತರ ಇದೀರಾ ಸರ್ ನೀವು, ಸಿ ಎಂಗೆ ಬಲಗೈ ಬಂಟ್ರು ಅಂತ ಹೇಳ್ತೀರಾ ನೀವು, ಚರ್ಚೆ ಆಗ್ತಿದೆ
ಕಾಂಗ್ರೆಸ್ ಪಕ್ಷದ ಬಲಗೈ ಬಂಟರ ಜೊತೆಯಲ್ಲಿ ಸಿದ್ದರಾಮಯ್ಯನವ್ರಿಗೂ ಎಲ್ಲರಿಗೂ, ನಾನು ಸುಧಾಕರ್ ಸಿದ್ದರಾಮಯ್ಯನವ್ರಿಗೂ ಬಲಗೈ ಬಂಟರು, ಡಿ ಕೆ ಶಿವಕುಮಾರ್ ಅವ್ರಿಗೂ ಬಲಗೈ ಬಂಟರು, ನಾವೆಲ್ಲರೂ we are
ಬಾಲ್ ಬೇರೆ ಥರ ಇದಲ್ಲ.
but
followers of
ಅಲ್ಲ ಸರ್, ಸರ್
ಬಟ್ ನೀವೇ
Congress party.
ಈಗ ಸರ್ ಡಿ ಕೆ ಶಿವಕುಮಾರ್ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ಬರೋದ್ರಲ್ಲಿ ಅವ್ರದ್ದು ಪ್ರಯತ್ನ ಇದೆಯಲ್ವಾ?
ಒಂಥರ ಇದು
ಅವರು ಸಿ ಎಂ ಆಗಬಾರ್ದು ಅಂತ ಏನಾದ್ರು?
ಯಾರು ಡಿನೈ ಮಾಡಿದ್ದು? ಯಾರು ಹೂ ಡಿನೈಡ್ it? ನಾನೇ ಹೇಳ್ತಾ ಇದ್ದೀನಿ, is also our leader. High command ನಿರ್ಧಾರ ಮಾಡ್ತದೆ ಯಾರು ಸಂದರ್ಭದಲ್ಲಿ ಯಾವ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತದ್ರಿ.
ಅಲ್ಲ, ಅವ್ರಿಗೊಂದು ಅವಕಾಶ ಸಿಗಬೇಕು ಅಂತ ಇಲ್ಲ ಸರ್?
ನಾವು ಹೆಂಗೆ ಹೇಳೋಕ್ಕಾಗ್ತದೆ? We are all juniors. ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡುವಂಥದ್ದು ನನಗೂ ಸುಧಾಕರ್ಗೆಲ್ಲ ಅಷ್ಟು ಇನ್ನೂ ವಯಸ್ಸೂ ಆಗಿಲ್ಲ, ಅಷ್ಟು ಕೆಪಾಸಿಟಿನೂ ಬಂದಿಲ್ಲ.
Bihar ಚುನಾವಣೆ ಆದ್ಮೇಲೆ ಏನಾದ್ರು ಆಗುತ್ತಾ ಸರ್?
Will see.
sir, ಮತ್ತೊಂದ್ ಕಡೆ Sir sir ಮತ್ತೊಂದ್ ಕಡೆ ಯತೀಂದ್ರ ಅವರು
sir. ಹೊಸೊಬ್ರಿಗೆ ಸಚಿವ ಸ್ಥಾನಕ್ಕೆ ಹೊಸೊಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಆಗ್ತದೆ.
ಸುಮಾರು ಜನ ಕಾಯ್ತಾ ಇದ್ದಾರೆ ಸರ್ ಪಾಪ.
ಸುಮಾರು ಜನ ಕಾಯ್ತಾ ಇದ್ದಾರೆ.
ಜಾಗನಾ ಅಷ್ಟೇ
ತಪ್ಪೇನಿಲ್ಲ.
ನಂಜೇಗೌಡರು ಓಪನ್ ಆಗಿ
ಬಾಲ್
ಓ
ಹೇಳಿದ್ದಾರೆ ಸರ್ ಬೇಕು
ಬೀಳ್ತದೆ,
ಎಸ್ ನಂಜೇಗೌಡ್ರಿಗೂ ಅಧಿಕಾರ
ಅಂತ.
ಅವರು ಎಣ್ಣೆ ಹಚ್ಕೊಂಡ್ಬಂದ್ರು.
ಇದೆ, ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ, ಎಲ್ರಿಗೂ ಅಧಿಕಾರ ಇದೆ. ಸೊ ಕೇಳ್ಬೋದು, ಕೇಳೋದ್ರಲ್ಲಿ ತಪ್ಪೇನಿದೆ. ನಂಜೇಗೌಡರು ಆಲ್ಸೋ ನಮ್ಮ ಸೀನಿಯರು, ತಾಲೂಕ್ ಪಂಚಾಯತಿ ಮೆಂಬರಿಂದ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮೆಂಬರಿಂದ, ಕೆ ಎಮ್ ಎಫ್ ಅಧ್ಯಕ್ಷರಿಂದ ಭಾಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ. ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ನಂಜೇಗೌಡರಿಗೆ.
ನವೆಂಬರ್ ಕ್ರಾಂತಿ ಏನು ಸರ್ ಅದು?
ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಕೇಳ್ತಾ ಇದ್ದಾರೆ
ನನ್ಗೆ ಗೊತ್ತಿಲ್ಲಪ್ಪ ಯಾರು ಹೇಳಿದ ಕ್ರಾಂತಿ,
ಸರ್, ರೀಕೌಂಟಿಂಗ್ ರೀಕೌಂಟಿಂಗ್
ನಿಮ್ಮ ಪಕ್ಷದಲ್ಲಿ ಬಿಜೆಪಿ ಅವರು ನಿಮ್ಮಲ್ಲೇ ಫಸ್ಟ್ ಸರ್ ಹೇಳಿದ್ದು.
ನಾವ್ಯಾರು ಹೇಳಿಲ್ಲ. ಬಿ ಜೆ ಪಿ ಅವರಲ್ಲಿ ಕ್ರಾಂತಿ ಆಗ್ಬೋದು. ಬಿ ಜೆ ಪಿ ಅವರಲ್ಲಿ ನನ್ನ ಪ್ರಕಾರ ಅವ್ರ ಪಕ್ಷದಲ್ಲಿ ಕ್ರಾಂತಿ ಆಗಕ್ಕೆ ಸಾಧ್ಯ.
ಸರಿ, ಅದನ್ನೇ ರೆಸ್ಪೆಕ್ಟ್ ಕೊಡಿ ಸರ್
ಪಾಪ ಯಾರವರು
ಯತ್ನಾಳ್.
ವಿಜಯೇಂದ್ರ.
ಅಲ್ಲ, ಯತ್ನಾಳು ಅವ್ರನ್ನ ಕಿತ್ತಾಡ್ತಾರೆ ಯಾರವರು, ವಿಜೇಂದ್ರ ಅವರು.
ವಿಜಯೇಂದ್ರ ಸರ್.
ವಿಜೇಂದ್ರ ಅಂತ ತೆಗೆದು ಅಶೋಕ್ ಅವ್ರು ಆಗ್ಬೇಕು ಅಂತ ಅವ್ರು, ಅಶೋಕ್ ಅವ್ರು ತೆಗೆದು ಇನ್ಯಾರು ಆಗ್ಬೇಕು. ಅವ್ರದ್ದು ಫಸ್ಟು ಕ್ರಾಂತಿ ಅವ್ರದ್ದು, ನಮ್ದು ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ.
ಸರ್, ಇದು ಸಿ ಎಂ ಅವ್ರ ಕಾರ್ಯಕ್ರಮ ಮುಂದೂಡಿಕೆ ಆಗಿದೆ ಅಂತಲ್ಲ ಸರ್?
ಮತ್ತೊಂದ್ ಕಡೆ ಹೇಳ್ತಾರೆ ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ
ಯಾವುದು
ಕೋಲಾರಕ್ಕೆ ಈ ಮೂವತ್ತೊಂದಕ್ಕೆ ಬರ್ಬೇಕಾಗಿತ್ತಲ್ಲ ಸರ್, ಈ ತಿಂಗಳು ಬರ್ಬೇಕಾಗಿತ್ತು.
ಏ ಮುಂದಕ್ಕೆ ಹಾಕಿದ್ದೀವಿ ಅದನ್ನ, ನಾವೇನು ಮುಂದಕ್ಕೆ ಹಾಕಿದ್ದೀವಿ.
ಹೌದು ಸರ್.
ಸಿ ಎಂ ಪ್ರೋಗ್ರಾಮ್ ನೋಡ್ಕೊಂಡು ಇಲ್ಲಪ್ಪ, ಹಂಗೇನೆ ಸಿ ಎಮ್ದು ನೋಡ್ರಿ, ರಾಜ್ಯದ ಮುಖ್ಯಮಂತ್ರಿಯವರು ಹಲವಾರು ಕಡೆ ಅಪಾಯಿಂಟ್ಮೆಂಟ್ ಇರ್ತವೆ, ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ.
ಅಲ್ಲ, ಇದು ಮಾಲೂರು ರೀಕೌಂಟಿಂಗ್ ವಿಚಾರಕ್ಕ ಏನು ಸರ್?
ಅದೇ ಥರ ಮುಂದಕ್ಕೆ ಹಾಕಿದ್ವಿ. ಬರ್ತಾರೆ, ಈ ವರ್ಷದಲ್ಲೇ ಬರ್ತಾರೆ, ಇನ್ನೊಂದು ತಿಂಗಳಲ್ಲಿ
ನಮ್ಮ ಜಿಲ್ಲೆಗೆ ಬಂದಿಲ್ಲ ಸರ್, ಎರಡೂವರೆ ವರ್ಷ ಆಯ್ತು ಸರ್
ಈಗ ನಮ್ಮ ಚಿಕ್ಕಬಳ್ಳಾಪುರದ್ದು ನಾವು ಮುಂದೆ ಹಾಕಿದ್ದೀವಿ.
ಬರ್ತಾರೆ, ಈ ತಿಂಗಳಲ್ಲಿ ಬರ್ತಾರೆ. ಇಲ್ಲ ಇಲ್ಲ, ಯಾಕೆ ಒಂದು ಎರಡು ವರ್ಷ ನಾನೇ ಕರ್ಕೊಂಡ್ಬಂದಿದ್ದಲ್ಲ, ಒಂದು ವರ್ಷ, ಹೋದ ವರ್ಷ ಹೋದ ವರ್ಷ ಇಲ್ಲ ಇಲ್ಲ ಬಂಗಾರಪೇಟೆಗೆ ಒಂದ್ಸರಿ,
ಅಲ್ಲ, ಒಂದ್ಸತಿ ಬಂಗಾರಪೇಟೆಗೆ ಬಂದಿದ್ರು ಅಷ್ಟೇ.
ಯರಗೋಳು.
ಕೋಲಾರಕ್ಕೆ ಒಂದ್ಸರಿ ಬಂದಿದ್ರಲ್ಲ, ಜ್ಞಾಪಕ ಇದೆಯಾ ನಿಮಗೆ?
ಡಿ ಸಿ ಆಫೀಸಲ್ಲಿ ಮೀಟಿಂಗ್.
ಹಾಂ, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ರಿವ್ಯೂ.